ಸಮತಾ ಸೈನಿಕ ದಳ ಕರ್ನಾಟಕ ರಾಜ್ಯ ಸಮಿತಿ ಮೊಬೈಲ್ ಸಂಖ್ಯೆ 9448575407 ಮತ್ತು 6361256466. ನಾಲ್ವಡಿ ಕೃಷ್ಣರಾಜ ಒಡೆಯರ 141ನೇ ಜಯಂತಿ ಮತ್ತು ನಾಡಿನ ಹೋರಾಟದ ಹೆಮ್ಮೆಯ ನೇತಾರ ಡಾಕ್ಟರ್ ಎಂ ವೆಂಕಟಸ್ವಾಮಿರವರ 71ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಪರಿವರ್ತನಾ ಸಮಾವೇಶ ಡಾಕ್ಟರ್ BR Ambedkar ಭವನ, ವಸಂತನಗರ, ಬೆಂಗಳೂರು 1. ಬೆಳಗ್ಗೆ 8:30ಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಸಸಿ ನೆಡುವುದು. 9:30ಕ್ಕೆ KR ಮಾರುಕಟ್ಟೆಯ ನಾಲ್ವಡಿ ಪ್ರತಿಮೆಗೆ ಮಾಲಾರ್ಪಣೆ ಮತ್ತು ಸಾಂಸ್ಕೃತಿಕ ತಂಡದೊಂದಿಗೆ ನಾಲ್ವಡಿ ರಥ ಮೆರವಣಿಗೆ ಚಾಲನೆ ಇರುತ್ತದೆ ಮತ್ತು ರಕ್ತದಾನ ಅಭಿಯಾನ ಉದ್ಘಾಟನೆ ಇರುತ್ತದೆ.
ರಾಯಚೂರು ಭೀಮರಾಯ ಸ್ವಾಮಿ ಅವರು ಬಂದಿದ್ದಾರೆ. ಕನಕಪುರ ಮುಖ್ಯ ರಸ್ತೆಯವರು ಬಂದಿದ್ದಾರೆ. ಯಾಕಂತ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ
ಭಗವಾನ್ ಬುದ್ಧರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಂದನೆ ಮಾಡಿ, ಇವತ್ತಿನ ದಿವಸ 21ನೇ ವರ್ಷ ನಮ್ಮ ಡಾಕ್ಟರ್ ವೆಂಕಟಸ್ವಾಮಿ ಅವ್ರದ್ದು ಹುಟ್ಟಿದ ಹಬ್ಬ. ಹೆಂಗೆ ಅಂದರೆ, ಒಂದು ಚಾರಿಯಟ್ನಲ್ಲಿ 4 ವೀಲ್ ಇದೆ, 4 ಧಮ್ಮಚಕ್ರ ಇದೆ. ಆ 4 ಧಮ್ಮಚಕ್ರ ನಮ್ಮ ಡಾಕ್ಟರ್ ವೆಂಕಟಸ್ವಾಮಿ ಅವರು. ಒಂದು RPI ಅಧ್ಯಕ್ಷರು, PS trustee, SST ಅಧ್ಯಕ್ಷರು, ಅಂದ್ರೆ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ನ್ಯಾಷನಲ್ ಅಧ್ಯಕ್ಷರು. ಈ ನಾಲ್ಕು ಧಮ್ಮಚಕ್ರನ ಇಳ್ಕೊಂಡು ಹೋಗೋದು ನನ್ನ ಸಮುದಾಯಕ್ಕೆ ಸಿಕ್ಕಬೇಕಾಗಿರೋದು, ರೈಟ್ಸ್ಗಳು ಸಿಕ್ಕಬೇಕು ಅಂತೇಳಿ ಅವರು ಇಷ್ಟು ವರ್ಷ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟ ಇನ್ನೂ ಕಂಟಿನ್ಯೂ ಆಗಬೇಕಾದ್ರೆ ಭಗವಾನ್ ಬುದ್ಧಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು, ನಮ್ದು ಎಲ್ಲರದ್ದು ಆಶೀರ್ವಾದ ಅವ್ರಿಗೆ ಸಿಕ್ಕಬೇಕು. ಅವರು ಇನ್ನೂ 100, 120 ವರ್ಷ ಬಾಳಬೇಕು. ಅವ್ರ ತಾಯಿ ಇದ್ದಾರೆ, ಇನ್ನೂ ಅವರು ಎಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾರೆ. ಅವರೇ ನಮ್ಮ ದೇವರು. ಅವರು
ನನಗೇನು ಒಂದು ಖುಷಿ ಅಂತ ಹೇಳಿದ್ರೆ, ಕೇವಲ ಸಮಾಜದ ಏಳಿಗೆಗೆ ವೆಂಕಟಸ್ವಾಮಿಯವರು ಹೋರಾಟ ಮಾಡ್ತಾ ಇಲ್ಲ. ಕೇವಲ ಸಮಾಜದ ಏಳಿಗೆಗೆ, ಅದರ ಉದ್ಧಾರಕ್ಕೆ, ಆ ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತಾ ಇಲ್ಲ. ಅದರ ಜೊತೆಗೆ ಕನ್ನಡದ ಸಂಸ್ಕೃತಿ, ಕನ್ನಡ ಭಾಷೆಗೆ, ಕನ್ನಡ ನೆಲ ಜಲಕ್ಕೆ ಅನ್ಯಾಯವಾದಾಗ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದು ನನಗೆ ಬಹಳ ಹೆಮ್ಮೆಯ ವಿಷಯ. ಆಮೇಲೆ ಆ ಒಂದು ಗೌರವ ಬರೋದಕ್ಕೆ ನಿನ್ನೆ ದೂರವಾಣಿ ಮುಖಾಂತರ ನನ್ನನ್ನು ಕೇಳಿದ್ರು, ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು. ನಾನು ದೂರವಾಣಿಯಲ್ಲೇ ಒಪ್ಕೊಂಡು ಈ ವೇದಿಕೆಯಲ್ಲಿ ಅವರಿಗೆ ಶುಭವನ್ನು ಹಾರೈಸಿ, ಮತ್ತೊಮ್ಮೆ ಭಗವಂತ ಅವ್ರಿಗೆ ಎಲ್ಲ ರೀತಿಯ ಆಯಸ್ಸು, ಆರೋಗ್ಯ, ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ತಾಯಿ ಭುವನೇಶ್ವರಿಯಲ್ಲಿ ನಾನು ಅರಿಕೆ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ.
ಈ ನಾಡಿನ ಅಶಕ್ತ ಅಸಹಾಯಕರ ಧ್ವನಿಯಾಗಿರತಕ್ಕಂಥ ನಮ್ಮ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರ 71ನೇ ಹುಟ್ಟುಹಬ್ಬವನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಹೃದಯ ಸ್ಪರ್ಶಿ ಹಾರೈಕೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶುಭಾಶಯಗಳನ್ನು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಅಂದರೆ ಅವರಿಗೆ ಇವತ್ತು 71 ವರ್ಷ. ನನ್ನ ಅರ್ಥದಲ್ಲಿ ಅವರಿಗೆ ಅವರ ವಯಸ್ಸು 21 ಮತ್ತು ಅವರ ಸಮಾಜ ಸೇವೆ 50 ವರ್ಷ ಅಂತ ಹೇಳ್ತೀನಿ.
1ನೇ ಹುಟ್ಟುಹಬ್ಬವನ್ನು ಏರ್ಪಾಡು ಮಾಡಿದೆ. ಅವರಿಗೆ ನಾನು ಹಾರ್ದಿಕ ಶುಭಾಶಯಗಳನ್ನ ಮೊದಲು ತಿಳಿಸ್ತಾ ಇದ್ದೇನೆ. ದೀರ್ಘಾಯಸ್ಸು ಕೊಡಲಿ, ಈ ಪ್ರಕೃತಿ ಅವರನ್ನು ಜೋಪಾನ ಮಾಡಲಿ. ಯಾಕೆಂದರೆ ಇವತ್ತು ಪ್ರಕೃತಿ ಈ ಪರಿಸರ ದಿನಾಚರಣೆ ಇದೆ. ಪರಿಸರ ಮಾಲಿನ್ಯವನ್ನು ದೂರ ಮಾಡುವಂಥ ದಿನ ಅವ್ರು ಹುಟ್ಟಿದ್ದಾರೆ. ಪರಿಸರ ಅಂದರೆ ಬರೀ ಮೇಲಿಂದಷ್ಟೇ ಅಲ್ಲ, ನಮ್ಮ ಮನಸ್ಸಿನ ಕೊಳಕು ಕೂಡ ಹೋಗಬೇಕಾಗಿದೆ. ಅಂಥ ಒಂದು ಎಲ್ಲವನ್ನೂ ಕೂಡ ನಿವಾರಣೆ ಮಾಡುವಂಥ ಗಲೀಜನ್ನು, ಕೊಳಕನ್ನು, ಅಸ್ಪೃಶ್ಯತೆಯನ್ನು, ಈ ಸಂಕಟವನ್ನು ನಿವಾರಣೆ ಮಾಡುವಂಥ ಒಂದು ಸಂದರ್ಭ ಬರಲಿ ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಅಂತ ನಾನು ಭಾವಿಸ್ತಾ ಇವತ್ತು ವೇದಿಕೆಯಲ್ಲಿ ಬಹಳ
ನನ್ನ ಕೀರ್ತಿಶೇಷ ಪೂಜ್ಯ ತಂದೆಯವರಾಗಿದ್ದ ಜಿ ನಾರಾಯಣ್ ಕುಮಾರ್ ಅವರಿಗೆ ನಾಲ್ವಡಿ ಪ್ರಭುಗಳ ಹೆಸರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಸಮತಾ ಸೈನಿಕ ದಳದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ MV ವೆಂಕಟಸ್ವಾಮಿರವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ಡಾಕ್ಟರ್ ಎಂ ವೆಂಕಟಸ್ವಾಮಿರವರು ಹೋರಾಟವನ್ನು ಆರಂಭ ಮಾಡಿದ್ವಿ. ಆವತ್ತು ನಮಗೆ ಮತ್ತು ಕುರುಬೂರು ಶಾಂತಕುಮಾರ್ ಅವರಿಗೆ ಬಹಳ ದೊಡ್ಡ ಶಕ್ತಿಯಾಗಿ ಬಂದು ನಿಂತವರು ಡಾಕ್ಟರ್ ವೆಂಕಟಸ್ವಾಮಿ ಮತ್ತು ಅವರ ಎಲ್ಲ ಜೊತೆಗಾರರು ಅಂತ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ವೆಂಕಟಸ್ವಾಮಿ ಅಣ್ಣವರ 71ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಾರಾಯಣ ಸ್ವಾಮಿಯವರೇ, ಶ್ರೀಧರಣ್ಣವರೇ, ಎಲ್ಲ ಗಣ್ಯರೇ, ಹಾಗೆ ಎದ್ದಿರ್ತಕ್ಕಂಥ ಎಲ್ಲ ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಶುಭ ಹಾರೈಕೆಯಿಂದ ವೆಂಕಟಸ್ವಾಮಣ್ಣವರು ಇನ್ನಷ್ಟು ಹೋರಾಟ ಮಾಡಲಿ, ಅವರ ಸೇವೆ ನೊಂದವರಿಗೆ ಇನ್ನಷ್ಟು ಸಿಗಲಿ, ಆ ಶಕ್ತಿಯನ್ನ ತಾಯಿ ರಾಜರಾಜೇಶ್ವರಿ ನೀಡಲಿ ಅಂತೇಳಿ ಭಕ್ತಿಯಿಂದ ನನ್ನ ತಾಯಿ ಪ್ರಾರ್ಥಿಸಿ, ಅಣ್ಣವರು ಸದಾ ಬಡವರ ಜೊತೆ ಇನ್ನಷ್ಟು ಉಳಿದು ಈ ನಾಡಿಗೆ ಕೀರ್ತಿ ತರುವ ನಿಟ್ಟಿನಲ್ಲಿ ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತೇಳಿ ಪ್ರಾರ್ಥನೆ ನಾನು ಮಾತು ಮುಗಿಸ್ತೇನೆ.
ಬಗ್ಗೆ ಚೆನ್ನಾಗಿ ಕೊಟ್ಟು ನಮ್ಮ ಶಿವಕುಮಾರ ಸ್ವಾಮೀಜಿಗಳ ಥರ 114 ವರ್ಷ ಬದುಕಿ ಬಾಳಲಿ ಅಂತೇಳಿ ನಮ್ಮ ದಲಿತ ಸಂಘಟನೆಗಳ ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮತ್ತೆ ನಮ್ಮ ರಾಜ್ಯಕ್ಕೆ ಪ್ರಪ್ರಥಮವಾಗಿ ಕೃಷ್ಣರಾಜೇಂದ್ರವರ ಜಯಂತಿಯನ್ನು ಏನಾದರೂ ಆಚರಣೆ ಮಾಡಬೇಕಾದ್ರೆ ವೆಂಕಟಸ್ವಾಮಣ್ಣವ್ರು ಮಾತ್ರ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಮುಂದಿನ ವರ್ಷ ನಾವು ಇನ್ನೂ ಅದ್ದೂರಿಯಾಗಿ ಮಾಡೋಣ ಅಂತೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ತಿರ್ತಕ್ಕಂಥ ಸಹೋದರ ವೆಂಕಟಸ್ವಾಮಿಯವರೇ, ಶ್ರೀಧರ್ಜಿಯವರೇ, ಅನೇಕ ಸಂಘಟನೆಗಳ ಮುಖಂಡರಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ತಾಯಂದ್ರೆ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಸಮಯ ಬಹಳ ಆಗಿದೆ. ಎಷ್ಟು ಸಮಯ ನಾವು ಒಂದು ಸಭೆಗೆ ಬಳಸ್ಬೋದೋ ಅದನ್ನು ಮೀರಿ ಸಭೆ ನಡೀತಾ ಇದೆ. ಅದರಿಂದ ಕೆಲವರು ಹೊರಗಡೆ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ಸಹಜ. ಆದರೆ ಒಂದು ಸದುದ್ದೇಶಕ್ಕಾಗಿ ನಾವಿಲ್ಲೆಲ್ಲ ಬಂದಿದ್ದೇವೆ ಅಂತ ನಾನಂತೂ ಭಾವಿಸ್ತೇನೆ. 70ರ ದಶಕ ದಲಿತ ಚಳುವಳಿಯ ದಶಕ. ಅನೇಕರು ಕೃಷ್ಣಪ್ಪನವರಿಂದ ಹಿಡಿದು ಬಹಳ ಜನರು ಸಂಘಟಿತರಾಗಿ ಕೋಲಾರ ಜಿಲ್ಲೆಯ ಒಂದು ಅನಸೂಯಮ್ಮ ಅಂತ ನಾನು ಇದರಲ್ಲಿ ಕೇಳಿದ್ದೆ. ಅವರ ತಂದೆ ಶೇಷಗಿರಿಯಪ್ಪ ಮರ್ಡರ್ ಆಗೋಗಿತ್ತು. ಪಾದಯಾತ್ರೆ ಹೊರಟಿತ್ತು. ಅಲ್ಲಿವರೆಗೆ ದಲಿತರಿಗೆ there was no voice, ಸ್ವರವೇ ಇರಲಿಲ್ಲ. ಆ ಒಂದು ಘಟನೆ ಇಡೀ ರಾಜ್ಯಕ್ಕೆ ದಲಿತ ಸ್ವರವನ್ನು ಕೊಟ್ಟ ಆ ಸಂಘಟನೆ ಅವತ್ತಂದು. ಅದರ ಮುಂಚೂಣಿಯಲ್ಲಿ ಬಹಳಷ್ಟಿದ್ರು, ನನಗೆ ಗೊತ್ತಿದ್ದದ್ದು ನನ್ನ ಸಹೋದರ ವೆಂಕಟಸ್ವಾಮಿಯವರು.